Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಮೂವತ್ತೇಳರಲ್ಲಿ ಕಥೆಯನ್ನ ಮುಂದುವರಿಸೋಣ. ಚಿಕ್ಕಮ್ಮ, ಏನು ನಡೆಯಿತು? ಮಾತನಾಡಿ ಎಂದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತುಗಳು ಕೇಳಿ ಡೋರ್ ತೆಗೆದು ಅಲ್ಲೇ ನಿಂತು ನೋಡುತ್ತಿದ್ದಾಳೆ ಸುಮಿತ್ರಾ. ಅದು ನಿತ್ಯ ಆಕಾಶ್ ಪ್ರೀತಿಸಿಕೊಳ್ಳುತ್ತಿದ್ದಾರೆ ಎಂದು ಸುಧಾ ಹೇಳಿದ ತಕ್ಷಣ ಶಾಕ್ ಆಗಿ ನಂಬಲಾರದ ಥರ ನಿತ್ಯ ಕಡೆ ನೋಡಿದನು. ನಿತ್ಯ ತಲೆ ಬಗ್ಗಿಸಿಕೊಂಡು ಅಳುತ್ತಿದ್ದಾಳೆ. ಆ ವಿಷಯ ಗೊತ್ತಾಗಿ ಅಕ್ಕ ಸಾಕ್ಷಿಯನ್ನು ಹೊರಗಡೆಗೆ ಕಳುಹಿಸಿಬಿಟ್ಟಳು. ಸುಧಾ ಮಾತುಗಳಿಗೆ ಕೋಪದಿಂದ ಸಿದ್ಧಾರ್ಥ್ ಮುಖ ಒಮ್ಮೆಲೆ ಕೆಂಪಾಯಿತು. ವಾಟ್? ಸಾಕ್ಷಿಯನ್ನು ಹೊರಗಡೆಗೆ ಕಳುಹಿಸಿದಳ? ಏನ್ ಮಾತನಾಡ್ತಿದ್ದೀಯ ಚಿಕ್ಕಮ್ಮ? ಹೌದು ಸಿದ್ದು ಎಂದು ಸುಮಿತ್ರಾ ಸಾಕ್ಷಿಯನ್ನು ಬೈದು ಹೊರಗಾಕಿದ್ದು, ತಾನು ಡ್ರೈವರ್ಗೆ ಹೇಳಿ ಆಕೆಯನ್ನು ಮನೆಯ ಹತ್ತಿರ ಡ್ರಾಪ್ ಮಾಡುವುದಕ್ಕೆ ಹೇಳಿದ್ದು, ಫುಲ್ ಎಲ್ಲ ಹೇಳಿದ್ದರಿಂದ ಸಿದ್ಧಾರ್ಥ್ ಹೃದಯದಲ್ಲಿ ಅಗ್ನಿ ಪರ್ವತಗಳು ಸ್ಫೋಟವಾಗುತ್ತಿವೆ. ಸುಮಿತ್ರಾ ಮೇಲಿನ ಕೋಪವನ್ನು ಬಿಗಿಯಾಗಿ ಮುಷ್ಟಿ ಕಟ್ಟಿ ಕಂಟ್ರೋಲ್ ಮಾಡಿಕೊಂಡು ಕಣ್ಣುಗಳಿಂದ ಬೆಂಕಿ ಕೆಂಡಗಳು ಚಿಮ್ಮುತ್ತಾ ತನ್ನ ರೂಮಿನ ಬಳಿ ಇರುವ ಸುಮಿತ್ರಾ ಕಡೆ ಒಂದು ಲುಕ್ ಕೊಟ್ಟು ಫಾಸ್ಟಾಗಿ ಹೊರಗಡೆಗೆ ಹೋಗಿ ಕಾರಿನಲ್ಲಿ ಹೊರಟು ಹೋದನು. ಅವನ ಮನಸ್ಸೆಲ್ಲ ಗೊಂದಲದಿಂದ ಕೂಡಿದ್ದರೆ ಭಯಂಕರವಾದ ಸ್ಪೀಡಿನಲ್ಲಿ ಕಾರನ್ನು ಡ್ರೈವ್ ಮಾಡುತ್ತಿದ್ದಾನೆ. ಬೈಕ್ ಇಳಿದು ಮನೆಯೊಳಕ್ಕೆ ಹೋದ ಆಕಾಶ್, ಏನಪ್ಪ ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ರಿ ಎಂದು ಕೇಳಿದನು. ಚಂದ್ರಶೇಖರ್ ಅವರು ಸೀರಿಯಸ್ ಆಗಿ ನೋಡುತ್ತಾ, ಆ ಕಡೆ ನೋಡು ಎಂದಿದ್ದರಿಂದ ಆಗ ಗಮನಿಸಿದನು ಆಕಾಶ್. ಗೋಡೆಗೆ ಒರಗಿಕೊಂಡು ಮೊಣಕಾಲುಗಳ ಮಧ್ಯೆ ಮುಖವನ್ನು ಮುಚ್ಚಿಟ್ಟುಕೊಂಡ ಸಾಕ್ಷಿಯನ್ನು, ಪಕ್ಕದಲ್ಲೇ ಕಣ್ಣೀರು ತುಂಬಿದ ಕಣ್ಣುಗಳಿಂದ ತನ್ನನ್ನೇ ಗುರಾಯಿಸಿಕೊಂಡು ನೋಡುತ್ತಿರುವ ಸುಶೀಲಾಳನ್ನು. ಸಾಕ್ಷಿ, ನೀನೇನು ಇಲ್ಲಿ? ಏನು ನಡೆಯಿತು ಎಂದು ಕೇಳಿದನು ಸುಶೀಲಾ ಚಂದ್ರಶೇಖರ್ ಅವರನ್ನು ಬದಲಿಸಿ ಬದಲಿಸಿ ನೋಡುತ್ತಾ. ಏನು ನಡೆಯಿತಾ? ಆ ಹುಡುಗಿಯ ತಂಟೆಗೆ ಹೋಗ್ಬೇಡ, ಪ್ರೀತಿ ಗೀತೆ ಅಂತಾವು ಇಟ್ಕೋಬೇಡ ಅಂದ್ರೆ ಕೇಳ್ದ? ಈಗ ನೋಡು, ನಿನ್ನಿಂದ ಸಾಕ್ಷಿಗೆ ಯಾವ ಗತಿ ಹಿಡ್ದಿದೆಯೋ ಎಂದು ಚಂದ್ರಶೇಖರ್ ಅವರು ಕೋಪದಿಂದ ಹೇಳುತ್ತಿದ್ದರೆ ಅರ್ಥವಾಗದಂತೆ ನೋಡಿದನು ಆಕಾಶ್. ನಿನ್ನ ಪ್ರೀತಿಯ ವಿಷಯ ಗೊತ್ತಾಗಿ ಅವರ ಅತ್ತೆ ನಿನ್ನ ತಂಗಿಯನ್ನು ಮನೆಯಿಂದ ಹೊರ ಹಾಕಿದ್ದಾಳೆ ಎಂದು ಹೇಳಿದ ತಕ್ಷಣ ಒಮ್ಮೆಲೆ ಶಾಕ್ ಆದನು ಆಕಾಶ್. ಹಾಗೆ ಹೇಗೆ ಮಾಡುತ್ತಾಳೆ ಆ ಮಹಾತಾಯಿ? ನಿತ್ಯ ಫೋನ್ ಪಿಕ್ ಮಾಡದೇ ಇರುವಾಗಲೇ ಏನೋ ನಡೆದಿದೆ ಅಂತ ಡೌಟ್ ಬಂತು. ಆದರೆ ಇಷ್ಟು ಕೀಳು ಮಟ್ಟಕ್ಕೆ ಇಳಿಯುತ್ತೀಯಾ ಅಂತ ನಾನು ಸ್ವಲ್ಪನೂ ಊಹಿಸಲಿಲ್ಲ ಅತ್ತೆ. ಎಂಥ ಕೆಲಸ ಮಾಡಿದ್ದೀಯಾ? ನನ್ನ ಮೇಲೆ ಇರುವ ಕೋಪವನ್ನು ನನ್ನ ತಂಗಿಯ ಮೇಲೆ ತೀರಿಸಿಕೊಳ್ಳುತ್ತೀಯಾ? ಚೀಪ್ ಮೆಂಟಾಲಿಟಿ ನಿನಗೆ ನನ್ನ ಕೈಯಲ್ಲಿ ಇದೆ ಎಂದು ಆವೇಶದಿಂದ ಹೊರಗಡೆಗೆ ಹೋಗುತ್ತಿರುವ ಆಕಾಶ್ ಕೈ ಹಿಡಿದುಕೊಂಡು ತಡೆದರು ಚಂದ್ರಶೇಖರ್ ಅವರು. ನನ್ನ ಕೈಯಲ್ಲಿ ಇದೆ ಅಂತೆ ಇದೆ, ಮಾಡಿದ್ದು ಸಾಕು. ನೀನು ಹೋದರೆ ಇನ್ನೂ ದೊಡ್ಡ ಜಗಳ ಆಗುತ್ತದೆ. ಆ ಹುಡುಗಿಯನ್ನು ಮರೆತು ಹೋಗು, ಯಾವ ಜಗಳನೂ ಇರುವುದಿಲ್ಲ ಎಂದು ಚಂದ್ರಶೇಖರ್ ಅವರು ಹೇಳುತ್ತಿದ್ದರೆ ವಿಸ್ಮಯದಿಂದ ನೋಡುತ್ತಾ, ಏನ್ ಮಾತನಾಡ್ತಿದ್ದೀಯಾ ಅಪ್ಪ? ಅವಳನ್ನು ಪ್ರೀತಿಸಿದ್ದು ಮರೆಯುವುದಕ್ಕೆ ಅಲ್ಲ. ನನ್ನಂತಹ ಒಳ್ಳೆಯ ಅಳಿಯ ಸಿಗ್ತಾನ ಅವರಿಗೆ?
ಭಾವನನ್ನು ಮಾವನನ್ನು ನಾನು ಒಪ್ಪಿಸಿಕೊಳ್ಳುತ್ತೇನೆ. ಅವರು ಒಪ್ಪಿಕೊಂಡರೆ ಸಾಕು, ಆಕೆ ಏನು ಮಾಡಲು ಆಗುವುದಿಲ್ಲ. ಇನ್ನು ತಂಗಿಯ ವಿಷಯ ಅಂತೀಯಾ? ಭಾವ ತಂಗಿಯನ್ನು ಬಿಡುವುದಿಲ್ಲ ಅಂಡ್ ನಮ್ಮ ವಿಷಯದಿಂದ ಅವಳಿಗೆ ತೊಂದರೆ ಕೊಡುವುದಿಲ್ಲ. ಭಾವ ಮನೆಯಲ್ಲಿ ಇದ್ದಿದ್ದರೆ ಇಷ್ಟೊಂದು ನಡೀತಾನೇ ಇರಲಿಲ್ಲ. ಯಾರೂ ಇಲ್ಲದ ಟೈಮ್ ನೋಡಿಕೊಂಡು ಆಕೆ ವಿಲನ್ ಬುದ್ಧಿ ಹೊರಗೆ ಇಟ್ಟಿದ್ದಾಳೆ. ಬಾ ಸಾಕ್ಷಿ, ನಾನು ಮಾತನಾಡುತ್ತೇನೆ ಎಂದು ಹೇಳುತ್ತಿರುವಾಗಲೇ ಕಾರ್ ಸೌಂಡ್ ಕೇಳಿಸಿತು. ಅಳಿಯಂದ್ರು ಬಂದ್ರು ಎಂದು ಚಂದ್ರಶೇಖರ್ ಅವರು ಹೇಳಿದ ತಕ್ಷಣ ಸಾಕ್ಷಿ ತಲೆ ಎತ್ತಿ ನೋಡಿದರೆ ತಕ್ಷಣ ಎದ್ದು ನಿಂತುಕೊಂಡಳು ಸುಶೀಲಾ. ಒಳಗಡೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ನಮಸ್ತೆ ಅಳಿಯಂದ್ರೆ ಎಂದು ಮಾತನಾಡಿಸಿದರು ಚಂದ್ರಶೇಖರ್ ಅವರು. ನಮಸ್ತೆ ಮಾವ ಎನ್ನುತ್ತಾ ಸಿದ್ಧಾರ್ಥ್ ಒಳಗಡೆಗೆ ಬಂದನು. ಅವನನ್ನು ನೋಡಿ ಸಾಕ್ಷಿಗೆ ಒಮ್ಮೆಲೆ ದುಃಖ ಉಕ್ಕಿ ಬಂದಿತು. ಅವನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಜೋರಾಗಿ ಅಳ್ಬೇಕು ಅಂತ ಅನ್ನಿಸಿತು. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ನಿಧಾನವಾಗಿ ಎದ್ದು ನಿಂತುಕೊಂಡು ನೋಡುತ್ತಿದ್ದಾಳೆ. ಸಿದ್ಧಾರ್ಥ ಅವಳ ಕಡೆ ತೀಕ್ಷ್ಣವಾಗಿ ನೋಡಿದನು. ಹತ್ತು ಹತ್ತು ಕೆಂಪಗೆ ಉಬ್ಬಿ ಹೋಗಿರುವ ಕಣ್ಣುಗಳು, ಬಾಡಿ ಹೋದ ಮುಖ, ದೀನಳಾಗಿ ಕಾಣಿಸುತ್ತಿರುವ ಅವಳನ್ನು ನೋಡಿ ಅವನ ಪ್ರಾಣ ಚುರುಕೆಂದಿತು. ಬಾ ಹೋಗೋಣ ಎಂದು ಸಾಕ್ಷಿ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಿದ್ದರೆ ಮನೆಯಲ್ಲಿ ವಾತಾವರಣ ಸ್ವಲ್ಪ ತಣ್ಣಗಾದ ನಂತರ ಕರೆದುಕೊಂಡು ಹೋಗಪ್ಪ ಎಂದು ಸಾಕ್ಷಿ ಕೈ ಹಿಡಿದುಕೊಂಡಿರುವ ಚಂದ್ರಶೇಖರ್ ಅವರ ಕಡೆ ಸೀರಿಯಸ್ ಆಗಿ ಒಂದು ಲುಕ್ ಕೊಟ್ಟನು ಸಿದ್ಧಾರ್ಥ್. ತಕ್ಷಣ ಸಾಕ್ಷಿ ಕೈ ಬಿಟ್ಟು ಬಿಟ್ಟರು ಚಂದ್ರಶೇಖರ್ ಅವರು. ನನ್ನ ಹೆಂಡತಿಯಾಗಿ ನಿನ್ನ ಮಗಳಿಗೆ ಆ ಮನೆಯಲ್ಲಿ ಸರ್ವಾಧಿಕಾರಿಗಳು ಇದ್ದಾವೆ. ಆಕೆಯನ್ನು ಮನೆಯಿಂದ ಹೊರಗೆ ಕಳುಹಿಸುವ ರೈಟ್ ಯಾರಿಗೂ ಇಲ್ಲ. ನಾನು ಇರುವಾಗ ಆಕೆಗೆ ಏನೂ ಆಗುವುದಿಲ್ಲ, ಆಗಲು ಬಿಡುವುದಿಲ್ಲ. ಸಿದ್ಧಾರ್ಥ್ ಮಾತುಗಳಿಗೆ ಅವರ ಮನಸ್ಸುಗಳು ಸ್ವಲ್ಪ ಸಮಾಧಾನವಾದವು. ಬಾವಾ ಎಂದು ಆಕಾಶ್ ಕರೆದಿದ್ದರಿಂದ ಅವನ ಕಡೆ ಲುಕ್ ಕೊಟ್ಟು ನಿನ್ನ ವಿಷಯ ನಂತರ ನೋಡಿಕೊಳ್ಳುತ್ತೇನೆ ಎನ್ನುತ್ತಾ ಸಾಕ್ಷಿಯನ್ನು ಕರೆದುಕೊಂಡು ಹೊರಗಡೆಗೆ ನಡೆದರೆ ಎಲ್ಲರ ಕಡೆ ನೋಡುತ್ತಾ ಮೌನವಾಗಿ ಅವನ ಜೊತೆ ನಡೆದಳು ಸಾಕ್ಷಿ. ಸಾಕ್ಷಿಯನ್ನು ಕಾರು ಹತ್ತಿಸಿ ಸೀಟ್ ಬೆಲ್ಟ್ ಹಾಕಿ ಕಾರು ಸ್ಟಾರ್ಟ್ ಮಾಡಿ ಗಂಭೀರವಾದ ಮುಖದಿಂದ ಭಯಂಕರವಾದ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ ಕಡೆ ಭಯದಿಂದ ನೋಡುತ್ತಾ, ಸಿದ್ದು ಸ್ವಲ್ಪ ನಿಧಾನವಾಗಿ ಡ್ರೈವ್ ಮಾಡು ಎಂದಳು. ಅವಳ ಮಾತುಗಳು ಕೇಳಿಸಿಕೊಳ್ಳದೆ ಅದೇ ರೀತಿ ಡ್ರೈವ್ ಮಾಡುತ್ತಿದ್ದರೆ ಟೆನ್ಷನ್ನಾಗಿ ನೋಡುತ್ತಿದ್ದಾಳೆ ಸಾಕ್ಷಿ. ತಲೆನೋವು ಕಡಿಮೆ ಆಯ್ತಾ? ಡ್ರೈವ್ ಮಾಡುತ್ತಲೇ ಕೇಳಿದನು. ಸಾಕ್ಷಿ ಮೌನವಾಗಿ ನೋಡುತ್ತಿದ್ದರೆ ಮೆಡಿಕಲ್ ಶಾಪ್ ಹತ್ತಿರ ಟ್ಯಾಬ್ಲೆಟ್ಸ್ ತೆಗೆದುಕೊಂಡು ರೆಸ್ಟೋರೆಂಟ್ ಹತ್ತಿರ ಕಾರು ನಿಲ್ಲಿಸಿದನು. ಕಾರು ಇಳಿದು ಸಾಕ್ಷಿ ಕಡೆ ಡೋರ್ ತೆಗೆದು ಇಳಿ ಎಂದನು. ಈಗ ಏನೂ ಬೇಡ ಸಿದ್ದು ಎನ್ನುತ್ತಿದ್ದರೆ ಅವಳ ಕೈ ಹಿಡಿದುಕೊಂಡು ಒಳಗಡೆಗೆ ಕರೆದುಕೊಂಡು ಬಂದು ಚೇರಿನಲ್ಲಿ ಕುಳಿಸಿ ಚಪಾತಿ ಪಾಲಕ್ ಪನ್ನೀರ್ ಕರ್ರಿ ಆರ್ಡರ್ ಮಾಡಿದನು. ಹ್ಯಾಂಡ್ ವಾಶ್ ಮಾಡಿಕೊಂಡು ಚಪಾತಿಯನ್ನು ಮುರಿದು ಸಾಕ್ಷಿಯ ಬಾಯಿ ಬಳಿ ಇಟ್ಟರೆ ಸೀರಿಯಸ್ ಆಗಿರುವ ಅವನ ಲುಕ್ಸ್ಗೆ ಮರು ಮಾತನಾಡದೆ ತಿಂದು ಬಿಟ್ಟಳು ಸಾಕ್ಷಿ. ತಿನ್ನಿಸಿ ಟ್ಯಾಬ್ಲೆಟ್ಸ್ ಕೈಗೆ ಕೊಟ್ಟನು.
ಟ್ಯಾಬ್ಲೆಟ್ಸ್ ಹಾಕಿಕೊಂಡು ನೀವು ತಿನ್ನುವುದಿಲ್ವಾ ಎಂದು ಕೇಳಿದಳು ನಿಧಾನವಾಗಿ. ಮೌನವೇ ಅವನ ಉತ್ತರವಾಯಿತು. ಸಿದ್ಧಾರ್ಥ್ ಎದ್ದು ಹೊರಗಡೆಗೆ ನಡೆದರೆ ಅವನನ್ನು ಫಾಲೋ ಆಗಿ ಕಾರಿನಲ್ಲಿ ಕುಳಿತುಕೊಂಡಳು ಸಾಕ್ಷಿ. ಮನೆಗೆ ರೀಚ್ ಆಗುತ್ತಿದ್ದರೆ ಸಾಕ್ಷಿ ಹೃದಯದಲ್ಲಿ ಟೆನ್ಷನ್ ಶುರುವಾಗುತ್ತಿದೆ. ಸೀರಿಯಸ್ ಆಗಿರುವ ಸಿದ್ಧಾರ್ಥನನ್ನು ನೋಡುತ್ತಿದ್ದರೆ ದೊಡ್ಡ ಜಗಳ ನಡೆಯುವ ಥರ ಇದೆ ಎಂದು ಭಯವಾಗ್ತಿದೆ ಸಾಕ್ಷಿಗೆ. ಸಿದ್ಧಾರ್ಥ್ರವರ ಹಿಂದೆಯೇ ರಮೇಶ್ ಕೃಷ್ಣಪ್ರಸಾದ್ರವರು ಕಾರು ಹಿಡಿದರು. ಸಿದ್ದು, ಮೀಟಿಂಗ್ಗೆ ಇರದೆ ಬಂದು ಬಿಟ್ಟಿದ್ದೀಯಾ? ಸಾಕ್ಷಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ಹೇಳ್ತೀನಿ, ಸಮಯಕ್ಕೆ ಬಂದಿದ್ದೀರಾ, ಒಳಗಡೆಗೆ ಬನ್ನಿ ಎಂದು ಹೇಳಿ ಸಾಕ್ಷಿಯನ್ನು ಕರೆದುಕೊಂಡು ಒಳಗಡೆಗೆ ನಡೆದರೆ ರಮೇಶ್ ಕೃಷ್ಣಪ್ರಸಾದ್ರವರು ಒಬ್ಬರನ್ನೊಬ್ಬರು ನೋಡಿಕೊಂಡು ಒಳಗಡೆಗೆ ನಡೆದರು. ಸಿದ್ಧಾರ್ಥ್ ಸಾಕ್ಷಿಯನ್ನು ಕರೆದುಕೊಂಡು ಬಂದಿದ್ದರಿಂದ ನಿತ್ಯ ಸುಧಾ ಜಾನಕಿಯವರು ಸಂತೋಷದಿಂದ ನೋಡಿದರು. ಮಾಮ್! ಅವನ ಗಂಭೀರವಾದ ಕೂಗಿಗೆ ರೂಮಿನಲ್ಲಿದ್ದ ಸುಮಿತ್ರಾರವರು ಬೆಚ್ಚಿ ಬಿದ್ದು ಹೊರಗಡೆಗೆ ಬಂದರೆ ಏನು ನಡೆಯುತ್ತಿದೆ ಅಂತ ಅರ್ಥವಾಗದೆ ಅಯೋಮಯವಾಗಿ ನೋಡುತ್ತಿದ್ದಾರೆ ರಮೇಶ್ ಕೃಷ್ಣಪ್ರಸಾದ್ರವರು. ಸಿದ್ಧಾರ್ಥ್ ಜೊತೆ ಇರುವ ಸಾಕ್ಷಿಯನ್ನು ನೋಡಿದ ತಕ್ಷಣ ಸುಮಿತ್ರಾ ಮುಖ ಬಾಡಿ ಹೋಯಿತು. ಸಿದ್ಧಾರ್ಥ್ ಸಾಕ್ಷಿ ಕೈ ಹಿಡಿದುಕೊಂಡು ಸುಮಿತ್ರಾರವರ ಹತ್ತಿರಕ್ಕೆ ಹೋಗಿ, ಸಾಕ್ಷಿಯನ್ನು ಮನೆಯಿಂದ ಯಾಕೆ ಹೊರಗಾಕಿದೆ ಮಾಮ್ ಎಂದು ಕೇಳಿದನು ಆಕೆಯ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ. ಸಾಕ್ಷಿ ಅಳುತ್ತಾ ತಲೆ ಬಗ್ಗಿಸಿಕೊಂಡಿದ್ದಾಳೆ. ಸಾಕ್ಷಿಯನ್ನು ಮನೆಯಿಂದ ಹೊರಗಾಕಿದಳ? ಕೃಷ್ಣಪ್ರಸಾದ್ರವರು ಶಾಕಿಂಗ್ ಆಗಿ ನೋಡುತ್ತಿದ್ದಾರೆ. ನಗುತ್ತಾ ಫೋನ್ ಮಾತನಾಡಿಕೊಂಡು ಒಳಗಡೆಗೆ ಬಂದ ರಿತ್ವಿಕ್ ಸೀರಿಯಸ್ ಆಗಿ ಇರುವ ಎಲ್ಲರನ್ನೂ ನೋಡಿ, ಎಲ್ಲರೂ ಯಾಕೆ ಈ ರೀತಿ ಇದ್ದಾರೆ, ಏನೋ ನಡೆಯುತ್ತಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಬಾಯ್ ಕಣೋ, ಮತ್ತೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ರಮೇಶ್ ಪಕ್ಕದಲ್ಲಿ ಬಂದು ನಿಂತುಕೊಂಡನು. ಸುಮಿತ್ರಾ ಏನೂ ಮಾತನಾಡದೆ ಸೈಲೆಂಟ್ ಆಗಿ ನೋಡುತ್ತಿದ್ದರೆ, ಹೇಳು ಮಾಮ್, ಯಾಕೆ ಹೊರಗಾಕಿದೆ ಎಂದು ಕೇಳಿದನು ಜೋರಾಗಿ. ಯಾಕೆಂದರೆ ಈ ಮಹಾತಾಯಿ ತನ್ನ ಅಣ್ಣನ ಜೊತೆ ಸೇರಿ ನಮ್ಮ ನಿತ್ಯಳನ್ನು ಟ್ರಾಪ್ ಮಾಡಿಸಿದ್ದಾಳೆ. ಆ ಆಕಾಶ್ ನಮ್ಮ ಆಸ್ತಿಗೋಸ್ಕರ ಪ್ರೀತಿ ಗೀತಿ ಅಂತ ನಿತ್ಯಳಿಗೆ ಬಣ್ಣದ ಮಾತುಗಳು ಹೇಳಿ ಅವನ ಹಿಂದೆ ಸುತ್ತುವ ಥರ ಮಾಡಿಕೊಂಡಿದ್ದಾನೆ. ಸುಮಿತ್ರಾ ಮಾತುಗಳಿಗೆ ಶಾಕ್ ಆಗುತ್ತಾ ನಿತ್ಯ ಕಡೆ ನೋಡಿದರು ಕೃಷ್ಣಪ್ರಸಾದ್ರವರು. ಆತನ ಕಡೆ ನೋಡಲಾಗದೆ ತಲೆ ಬಗ್ಗಿಸಿಕೊಂಡು ಟೆನ್ಷನ್ನಿಂದ ಕೈ ಕೈ ಹಿಸುಕಿಕೊಳ್ಳುತ್ತಿದ್ದಾಳೆ ನಿತ್ಯ. ಹೋ ಮೈ ಗಾಡ್, ಆಕಾಶ್ ನಿತ್ಯ ಲವ್ವಲ್ಲಿ ಇದ್ದಾರಾ? ನನಗೆ ಗೊತ್ತಾಗಲೇ ಇಲ್ಲ, ಆಶ್ಚರ್ಯದಿಂದ ನೋಡಿದನು ರಿತ್ವಿಕ್. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಹೋ ರಿಯಲಿ? ಸಾಕ್ಷಿ ಆಕಾಶ್ ಜೊತೆ ಸೇರಿ ನಿತ್ಯಳನ್ನು ಟ್ರಾಪ್ ಮಾಡಿಸಿದಳಾ? ನಿನಗೆ ಹೇಗೆ ಗೊತ್ತಾಯಿತು ಮಾಮ್? ಪ್ರೂಫ್ಸ್ ಇದ್ದಾವ ನಿನ್ನ ಬಳಿ? ಅವು ನಮಗೂ ಸಹ ತೋರಿಸಿದರೆ ನಾವು ತಿಳಿದುಕೊಳ್ಳುತ್ತೇವೆ ಅಲ್ವಾ ಎಂದು ವ್ಯಂಗ್ಯವಾಗಿ ಹೇಳಿದ ಮಾತುಗಳಿಗೆ ನಿರಾಶೆಗೊಂಡ ಸುಮಿತ್ರಾ ಉತ್ತರ ಕೊಡಲಾಗದೆ ಮೌನವಾಗಿ ಇದ್ದು ಬಿಟ್ಟಳು. ಯಾಕೆ ಮಾತನಾಡ್ತಿಲ್ಲ ಮಾಮ್? ನಿನ್ನ ಬಳಿ ಪ್ರೂಫ್ಸ್ ಇದ್ದಾವಾ ಎಂದು ಜೋರಾಗಿ ಕೇಳಿದನು ಸಿದ್ಧಾರ್ಥ್. ಇಲ್ಲ.
ಅವನ ಕಡೆ ನೋಡದೆ ಉತ್ತರ ಕೊಟ್ಟ ಸುಮಿತ್ರಾರವರನ್ನು ಕೋಪದಿಂದ ನೋಡುತ್ತಾ, then how can you decide mom, ಆಕೆ ಟ್ರಾಪ್ ಮಾಡಿಸಿದ್ದಾಳೆ ಅಂತ? ಸುಮಿತ್ರಾ ಮೌನ ವಹಿಸಿದಳು. ಹೇಳು ಮಾಮ್, ನಿನಗೆ ನೀನೇ ಊಹಿಸಿಕೊಂಡು ಆಕೆಯನ್ನು ಹೇಗೆ ನಿಂದಿಸುತ್ತೀಯ? ನಿಂದಿಸುವುದೇ ಅಲ್ಲ, ಆಕೆಯನ್ನು ಮನೆಯಿಂದ ಹೊರಗೆ ಹಾಕಿದ್ದೀಯ. How dare you mom, how dare you ಎಂದನು ಆವೇಶದಿಂದ. ಕೃಷ್ಣಪ್ರಸಾದ್ರವರಿಗೆ ಒಳಗಡೆ ರಕ್ತ ಕುದಿಯುತ್ತಿದ್ದರೆ ಸುಮಿತ್ರಾಳನ್ನು ಸಾಯಿಸುವ ಥರ ನೋಡುತ್ತಿದ್ದಾರೆ. ಆತನ ನೋಟದಿಂದ ತಪ್ಪಿಸಿಕೊಂಡು, ಅದು ಹಾಗಲ್ಲ ಸಿದ್ದು, ಸ್ಟಾಪ್ it ma'am. ನಾನು ಮನೆಯಲ್ಲಿ ಇಲ್ಲದೆ ಇರುವಾಗ ನನ್ನ ಹೆಂಡತಿಯನ್ನು ಮನೆಯಿಂದ ಹೊರಗಾಕುವ ರೈಟ್ ನಿನಗೆ ಯಾರು ಕೊಟ್ಟಿದ್ದಾರೆ? ಅತ್ತೆ ಎನ್ನುವ ಅಧಿಕಾರದಿಂದ ಆಕೆಯನ್ನು ಏನು ಮಾಡಿದರೂ ನಾನು ಸುಮ್ಮನಿರ್ತೀನಿ ಅಂತ ಹೇಗೆ ಅಂದುಕೊಂಡೆ? ಸಿದ್ಧಾರ್ಥ್ ನೇರವಾಗಿ ಪ್ರಶ್ನಿಸುತ್ತಿದ್ದರೆ ಬಾಯಿಂದ ಮಾತು ಹೊರಬರದೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು ಸುಮಿತ್ರಾ. ಆರೋಗ್ಯ ಸರಿಯಿಲ್ಲದೆ ನಿಶಕ್ತಳಾಗಿರುವ ಆಕೆಯನ್ನು ಸ್ವಲ್ಪನಾದರೂ ಮಾನವೀಯತೆ ಇಲ್ಲದೆ ನಿನ್ನ ಪಂಥಕ್ಕಾಗಿ ನಿರ್ದಾಕ್ಷಿಣ್ಯವಾಗಿ ಹೊರಗಾಕಿದ್ದೀಯ. ಮೊದಲೇ ರಾತ್ರಿ ಟೈಮ್, ಕೈಯಲ್ಲಿ ಕಾಸಿಲ್ಲ, ಫೋನ್ ಇಲ್ಲ, ಅದು ಅಲ್ಲದೆ ಆರೋಗ್ಯ ಸರಿಯಿಲ್ಲ. ಆಕೆಗೇನಾದರೂ ಆಗಿದ್ದರೆ ಏನು ಪರಿಸ್ಥಿತಿ? ಆಕೆಯ ಜೊತೆನೇ ನನ್ನ ಹ್ಯಾಪಿನೆಸ್ ಎಂದು ಇದಕ್ಕೆ ಮೊದಲೇ ನಿನಗೆ ಕ್ಲಿಯರ್ ಆಗಿ ಹೇಳಿದ್ದೀನಿ. ಆದರೂ ಆಕೆಯೊಂದಿಗೆ ಈ ರೀತಿ ಪ್ರವರ್ತಿಸುತ್ತಿದ್ದೀಯಾ ಅಂದ್ರೆ ನಿನಗೆ ನಿನ್ನ ಮಗನ ಸಂತೋಷಕ್ಕಿಂತ ನಿನ್ನ ಪಂಥವೇ ಮುಖ್ಯ ಅಲ್ವಾ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಇಲ್ಲ ಸಿದ್ದು, ನನಗೆ ನಿನ್ನ ಸಂತೋಷನೇ ಮುಖ್ಯ. ನಿತ್ಯಳನ್ನು ಮಾಯೆ ಮಾಡಿರುವ ಆ ಆಕಾಶ್ಗೆ ಬುದ್ಧಿ ಬರಬೇಕು ಅಂತ ಈ ರೀತಿ ಮಾಡದೆ ವಿನಃ ಬೇರೆ ಏನೂ ಇಲ್ಲ ಎಂದು ಅಳುತ್ತಾ ಹೇಳಿದಳು ಸುಮಿತ್ರಾ. ಅಂದ್ರೆ ತಂಗಿಯನ್ನು ಶಿಕ್ಷಿಸಿದರೆ ಆ ನೋವು ನೋಡಲಾರದೆ ಆಕಾಶ್ ನಿತ್ಯಳನ್ನು ಮರೆತು ಹೋಗುತ್ತಾನೆ ಅಂತ ಅಂದುಕೊಂಡಿಯಾ? ಇಷ್ಟು ಚೀಪಾಗಿ ಹೇಗೆ ನೀನು ಆಲೋಚನೆ ಮಾಡಿದೆ ಮಾಮ್? ನಿತ್ಯ ಸಂತೋಷನೇ ಮುಖ್ಯ ಅಂತ ನೀನು ಅಂದುಕೊಂಡರೆ ಅವಳು ಪ್ರೀತಿಸಿದ ಆಕಾಶ್ನನ್ನು ಯಾಕೆ ದೂರ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ? ಸಿದ್ಧಾರ್ಥನಿಗೆ ಸಪೋರ್ಟ್ ಆಗಿ ಮಾತನಾಡುತ್ತಿದ್ದರೆ ನಿತ್ಯ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಅವಳ ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದಾವೆ. ಮೂರು ತಿಂಗಳ ಹಿಂದೆ ನನ್ನ ವಿಷಯದಲ್ಲಿ ನೀನು ಏನ್ ಮಾಡ್ದೆ? ನನ್ನ ಮಗನಿಗೆ ಪ್ರೀತಿ ಸಿಗಬೇಕು, ಸಂತೋಷವಾಗಿ ಇರಬೇಕು ಅಂತ ನಾನು ನನ್ನ ಹೆಂಡತಿ ಡೈವರ್ಸ್ಗೆ ಹೋಗುವ ತನಕ ತೆಗೆದುಕೊಂಡು ಬಂದೆ. ಆದರೆ ಮಗಳ ಪ್ರೀತಿಯ ವಿಷಯದಲ್ಲಿ ಯಾಕೆ ಆ ರೀತಿ ಮಾಡಲಿಲ್ಲ? ನಾನು ಹೇಳ ಯಾಕೆ ಅಂತ ಎಂದು ಆಕೆಯ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ, ಹಣ ಅಲ್ಲಿ ಸಾಕ್ಷಿಗೆ ಇಲ್ಲ, ಅದಕ್ಕೆ ನಿನಗೆ ಸೊಸೆಯಾಗಿ ಕೆಲಸಕ್ಕೆ ಬರಲ್ಲ. ಇಲ್ಲಿ ಆಕಾಶ್ಗೆ ಇಲ್ಲ, ಅದಕ್ಕೆ ನಿನಗೆ ಅಳಿಯನಾಗಿ ಕೆಲಸಕ್ಕೆ ಬರಲ್ಲ. ಹ್ಯಾಮ್ ರೈಟ್ ಎಂದು ಹೇಳುತ್ತಿದ್ದರೆ ಸುಮಿತ್ರಾಳಿಂದ ಸಾಕ್ಷಿ ಸಿದ್ಧಾರ್ಥ್ ಡೈವರ್ಸ್ ತೆಗೆದುಕೊಳ್ಳುವ ತನಕ ಹೋದರೆಂದು ನಿಜ ಗೊತ್ತಿಲ್ಲದ ಮನೆಯವರ ತಲೆಗಳು ಸಂದೇಹಗಳಿಂದ ಬಿಸಿಯಾಗಿ ಕ್ವೆಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾರೆ. ನೀನು ಮನುಷ್ಯರಿಗಿಂತ ಅವರ ಹಿಂದೆ ಇರುವ ಹಣಕ್ಕೆ ಜಾಸ್ತಿ ವ್ಯಾಲ್ಯೂ ಕೊಡ್ತೀಯ.
ನಿತ್ಯಾಗೆ ಆಕಾಶ್ ಕರೆಕ್ಟ್ ಅಲ್ಲ ಅಂತ ನಿನಗೆ ಅನ್ನಿಸಿದರೆ ಅದನ್ನು ಹೇಳುವ ಪದ್ಧತಿ ಇರುತ್ತದೆ. ಮನೆಯಲ್ಲಿ ನಾನು, ಡ್ಯಾಡ್, ಚಿಕ್ಕಪ್ಪನವರು ಇಷ್ಟು ಜನ ಇದ್ದೀವಿ. ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಣಯ ತೆಗೆದುಕೊಳ್ತೀವಿ ಅಲ್ವಾ? ಆ ರೀತಿ ಅಲ್ಲದೆ ಅಹಂಕಾರದಿಂದ ಯಾವುದೇ ರೀತಿಯ ತಪ್ಪು ಮಾಡದ ಸಾಕ್ಷಿಯ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದೀಯ. ಆಕೆಯನ್ನು ನನ್ನ ಜೀವನದೊಳಗಿಂದ ಕಳಿಸಬೇಕು ಅಂತ ನೋಡಿದರೂ ಅತ್ತೆಯಾಗಿ ನಿನ್ನನ್ನು ಗೌರವದಿಂದಲೇ ಕಂಡಳು ವಿನಃ ಯಾವತ್ತೂ ಒಂದು ಮಾತು ಸಹ ನಿನಗೆ ಎದುರು ತಿರುಗಿ ಮಾತನಾಡಲಿಲ್ಲ. ನೀನು ಅವಮಾನಿಸಿದರೂ ಸಹಿಸಿಕೊಂಡಳು. ಆದರೆ ಅವಳ ಒಳ್ಳೆಯತನವನ್ನು, ಮುಗ್ಧತೆಯನ್ನು ಆಸರೆಯಾಗಿ ತೆಗೆದುಕೊಂಡು ನಿನಗೆ ಇಷ್ಟ ಬಂದಂತೆ ಪ್ರವರ್ತಿಸುತ್ತಿದ್ದರೆ ನಾನು ಸುಮ್ಮನಿರುವುದಿಲ್ಲ. ನನ್ನ ಹೆಂಡತಿಯನ್ನು ಅವಮಾನಿಸಿದರೆ ನನ್ನನ್ನು ಅವಮಾನಿಸಿದಂತೆ. ನನ್ನ ಹೆಂಡತಿಗೆ ಗೌರವ ಇಲ್ಲದ ಈ ಮನೆಯಲ್ಲಿ ನಾನು ಇರಬೇಕು ಅಂತ ಅಂದುಕೊಳ್ಳುತ್ತಿಲ್ಲ ಎಂದು ಹೇಳಿದ ತಕ್ಷಣ ಎಲ್ಲರೂ ಒಮ್ಮೆಲೆ ಶಾಕ್ ಆದರು. ಸಿದ್ದು, ಏನ್ ಮಾತನಾಡ್ತಿದ್ದೀಯಾ? ನೀನು ಮನೆಯಿಂದ ಹೊರಟು ಹೋಗುವುದೇನು? ಅಳುತ್ತಿರುವ ಸುಮಿತ್ರಾಳನ್ನು ಸೀರಿಯಸ್ ಆಗಿ ನೋಡುತ್ತಾ, ನಿನಗೆ ಇದಕ್ಕಿಂತ ಮೊದಲೇ ಹೇಳಿದ್ದೀನಿ ಮಾಮ್, ಸಾಕ್ಷಿಯನ್ನು ನನ್ನಿಂದ ದೂರ ಮಾಡಬೇಕು ಅಂತ ಪ್ರಯತ್ನಿಸಿದರೆ ನಾನು ಸುಮ್ಮನಿರುವುದಿಲ್ಲ ಅಂತ. ಆದರೂ ನೀನು ಅವಳನ್ನು ಮನೆಯಿಂದ ಹೊರಗಾಕಿ ಹ್ಯಾಪಿಯಾಗಿ ಇದ್ದ ನಮ್ಮಿಬ್ಬರ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡುತ್ತಿದ್ದೀಯ. ನನ್ನ ಮಾತಿಗೆ ಬೆಲೆ ಇಲ್ಲ, ನನ್ನ ಸಂತೋಷ ನಿನಗೆ ಅವಶ್ಯಕತೆ ಇಲ್ಲ, ಕೇವಲ ನಿನ್ನ ಪಂತಾನೇ ನಿನಗೆ ಮುಖ್ಯ. ನೀನು ನನ್ನ ತಾಯಿ ಅಂತ ಹೇಳಿಕೊಳ್ಳುವುದಕ್ಕೂ ಸಹ ನನಗೆ ನಾಚಿಕೆಯಾಗ್ತಿದೆ. ಈ ಆಸ್ತಿಗಳನ್ನು ಅಂತಸ್ತುಗಳನ್ನೇ ಹಿಡಿದುಕೊಂಡು ಇರು. ನಾನು ಬೇರೆ ಮನೆಗೆ ಹೋಗ್ತಿದ್ದೀನಿ ಪ್ರಶಾಂತವಾಗಿ ಬದುಕುವುದಕ್ಕೆ. ಬಾ ಸಾಕ್ಷಿ ಎಂದು ರಮೇಶ್ ಕೃಷ್ಣಪ್ರಸಾದ್ರವರು ತಡೆಯುತ್ತಿದ್ದರೂ ನಿಲ್ಲದೆ ಮೇಲಕ್ಕೆ ಹೋದನು. ಸಿದ್ದು, ನಾವು ಎಲ್ಲಿಗೂ ಹೋಗೋದು ಬೇಡ. ನನ್ನಿಂದ ನೀನು ಫ್ಯಾಮಿಲಿಗೆ ದೂರ ಆಗುವುದು ನನಗೆ ಇಷ್ಟ ಇಲ್ಲ ಎಂದಳು ಸಾಕ್ಷಿ ಅಳುತ್ತಾ. ಸಿದ್ಧಾರ್ಥ್ ಸೀರಿಯಸ್ ಆಗಿ ನೋಡಿ, ಲಗೇಜ್ ಪ್ಯಾಕ್ ಮಾಡು ಕ್ವಿಕ್ ಎಂದು ಹೇಳಿ ಲಗೇಜ್ ಬ್ಯಾಗ್ನಲ್ಲಿ ತನ್ನ ಬಟ್ಟೆಗಳನ್ನು ಹಾಕುತ್ತಿದ್ದರೆ ಇನ್ನೇನೂ ಮಾಡಲಾಗದೆ ತನ್ನ ಬಟ್ಟೆಗಳನ್ನು ಮತ್ತೊಂದು ಬ್ಯಾಗಲ್ಲಿ ಜೋಡಿಸುತ್ತಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ ಈ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೆ ಅಂತ ಸ್ವಲ್ಪನೂ ಊಹಿಸದ ಸುಮಿತ್ರಾ ಅಳುತ್ತಾ ಸೋಫಾದ ಮೇಲೆ ಕುಸಿದು ಕುಳಿತಳು. ಈಗ ಸಂತೋಷವಾಗಿ ಇದೆ ಅಲ್ವಾ ನಿನಗೆ? ನನ್ನ ಕುಟುಂಬದಲ್ಲಿ ಈ ರೀತಿಯ ದಿನ ಒಂದು ಬರುತ್ತದೆ ಅಂತ ನಾನು ಸ್ವಲ್ಪನೂ ಊಹಿಸಿರಲಿಲ್ಲ. ಹಣಕ್ಕಿಂತಲೂ ಸಂಬಂಧಗಳಿಗೆ ಬೆಲೆ ಕೊಟ್ಟು ಈ ಕುಟುಂಬವೆಲ್ಲ ಯಾವತ್ತಿಗೂ ಒಟ್ಟಾಗಿ ಇರಬೇಕು ಅಂತ ಬಯಸಿದ್ದೆ ನಾನು. ಆದರೆ ನೀನೇ ಈ ಸಂಸಾರವನ್ನು ಒಡೆಯುವೆ ಎಂದು ಕನಸಿನಲ್ಲಿಯೂ ಊಹಿಸಿರಲಿಲ್ಲ ಸುಮಿತ್ರಾ. ನಾಚಿಕೆಯಾಗಬೇಕು ಛೀ ಅಂತ ಅಂದುಕೊಳ್ಳುತ್ತಾ ಆವೇಶದಿಂದ ತನ್ನ ರೂಮಿನೊಳಕ್ಕೆ ಹೊರಟು ಹೋದರು ಕೃಷ್ಣಪ್ರಸಾದ್ರವರು. ಲಗೇಜ್ ಸಮೇತ ಇಳಿದು ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಓಡಿ ಹೋಗಿ ಅವನನ್ನು ಹಿಡಿದುಕೊಂಡಳು ಸುಮಿತ್ರಾ.
ಸಿದ್ದು, ಪ್ಲೀಸ್, ನೀನು ಎಲ್ಲಿಗೂ ಹೋಗಬೇಡ, ನೀನಿಲ್ಲದೆ ನನ್ನಿಂದ ಇರಲು ಆಗುವುದಿಲ್ಲ ಎಂದು ಅಳುತ್ತಿದ್ದರೆ ಆಕೆಯಿಂದ ಬಿಡಿಸಿಕೊಂಡು ಎಲ್ಲರೂ ಬೇಡ ಎಂದು ತಡೆಯುತ್ತಿದ್ದರೂ ನಿಲ್ಲದೆ ಹೊರಗಡೆಗೆ ಹೊರಟು ಹೋದನು ಸಿದ್ಧಾರ್ಥ್. ಸಾಕ್ಷಿ ಎಲ್ಲರ ಕಡೆ ದುಃಖದಿಂದ ನೋಡುತ್ತಾ ಅವನನ್ನು ಫಾಲೋ ಆದಳು. ರೀ, ನೀವಾದರೂ ತಡೆಯಿರಿ ಎನ್ನುತ್ತಾ ಸುಮಿತ್ರಾ ಹಿಂದಕ್ಕೆ ತಿರುಗುವಷ್ಟರಲ್ಲಿ ನಿತ್ಯ ಕೃಷ್ಣಪ್ರಸಾದ್ರವರು ಲಗೇಜ್ ಬ್ಯಾಗ್ಗಳ ಜೊತೆ ಕಾಣಿಸಿದರು. ಮುಂದೆ ಏನು ನಡೆಯುತ್ತದೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.